ಗಿರಡ್ಡಿ ಗೋವಿಂದರಾಜುರವರು ಬರೆದಿರುವ ಕತೆ ತಿರುಕರು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬೆಳಗಿನ ಹತ್ತು ಗಂಟೆಯ ಸಮಯ. ಬೆಂಗಳೂರಿನ ಮುಖ್ಯ ರಸ್ತೆಗಳಲ್ಲಿ ಆಗಲೇ ವಾಹನ ಸಂಚಾರ ಹೆಚ್ಚತೊಡಗಿತ್ತು. ಬೆಂಗಳೂರು ನೋಡಲು ತಾನೂ ಬರುತ್ತೇನೆಂದು ಹಠ ಹಿಡಿದು ಈ ಬಾರಿ ತನ್ನ ಕೂಡ ಬಂದಿದ್ದ ಹನ್ನೆರಡು ವರ್ಷದ ನನ್ನ ಮಗಳು ಗೌರಿಯನ್ನು ಕರೆದುಕೊಂಡು ಮೆಜೆಸ್ಟಿಕ್ ಬಳಿ ಎಚ್ಚರಿಕೆಯಿಂದ ರಸ್ತೆಯನ್ನು ದಾಟುತ್ತಿದ್ದೆ. ಅಷ್ಟರಲ್ಲಿ ಯಾರೋ ಹಿಂದಿನಿಂದ ಸರ್ ಸರ್ ಎಂದು ಕೂಗುತ್ತಾ ಅವಸರದಿಂದ ಹಿಂಬಾಲಿಸಿ ಬಂದಂತೆ ಆಯಿತು. ನಮ್ಮ ಊರಿನಲ್ಲಾದರೆ ಹೈಸ್ಕೂಲು ಕಾಲೇಜುಗಳಲ್ಲಿ ಅಧ್ಯಾಪಕರಾದವರಿಗೆ ಮಾತ್ರ ಸಲ್ಲುವ ವಿಶೇಷ ಮರ್ಯಾದೆ ಇದು. ಬೆಂಗಳೂರಿನಲ್ಲಿ ಎಲ್ಲರೂ ಸರ್ಗಳೇ. ಹೀಗಾಗಿ ಆ ಕೂಗು ನನಗಾಗಿ ಇರಬಹುದಾದ ಸಾಧ್ಯತೆ ಬಹಳ ಕಡಿಮೆ ಎಂದುಕೊಂಡು ಮುನ್ನೋಡಿ ರಸ್ತೆ ದಾಟಿದೆ. ಫುಟ್ಪಾತಿಗೆ ಬರುತ್ತಿದ್ದಂತೆಯೇ ಹಿಂದಿನಿಂದ ಇನ್ನೂ ಸರ್ ಸರ್ ಎನ್ನುತ್ತಲೇ ಇದ್ದ ವ್ಯಕ್ತಿ ನನ್ನೆದುರಿಗೆ ಬಂದು ನಿಂತುಕೊಂಡ. ನೋಡಿದೊಡನೆ ಗುರುತು ಸಿಕ್ಕಿತು. ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ನಾನು ಅಧ್ಯಾಪಕನಾಗಿದ್ದಾಗ ನನ್ನ ವಿದ್ಯಾರ್ಥಿಯಾಗಿದ್ದ ಅಶೋಕ ದೇಶಪಾಂಡೆ. ಏಳೆಂಟು ವರ್ಷಗಳ ಹಿಂದಿನ ಮಾತು. ಕಾಲೇಜಿನ ಸಾವಿರಾರು ವಿದ್ಯಾರ್ಥಿಗಳಲ್ಲಿ ಎಲ್ಲೋ ಹತ್ತೆಂಟು ಜನರ ನೆನಪು ಮಾತ್ರ ಈಗ ಉಳಿದಿದೆ. ಎಲ್ಲೋ ಅಕಸ್ಮಾತ್ ಭೇಟಿಯಾಗುತ್ತಾರೆ, ಗುರುತು ಹಿಡಿದು ಮಾತನಾಡಿಸುತ್ತಾರೆ. ನನಗೆ ಎಷ್ಟೋ ಜನರ ಗುರುತೇ ಸಿಗುವುದಿಲ್ಲ. ಇನ್ನು ಕೆಲವು ಮುಖಪರಿಚಿತವೆಂದು ಅನಿಸಿದರೂ ಹೆಸರು ನೆನಪಿರುವುದಿಲ್ಲ. ಆದರೆ ದೇಶಪಾಂಡೆ ನಾನು ಕಾಲೇಜಿನಲ್ಲಿ ಆಡಿಸಿದ್ದ ಕೆಲವು ನಾಟಕಗಳಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದ. ಹಾಗೆ ಹೇಳಿಕೊಳ್ಳುವಂಥ ಒಳ್ಳೆ ನಟನೇನೂ ಅಲ್ಲವಾದರೂ ನಾಟಕದ ಬಗ್ಗೆ ಅವನಿಗೆ ಬಹಳ ಉತ್ಸಾಹವಿತ್ತು. ನಾಟಕದಲ್ಲಿ ತನಗೆ ಪಾಟು ಕೊಡಬೇಕೆಂದು ನನ್ನ ಮನವೊಲಿಸಲು ಸದಾ ನನ್ನ ಹಿಂದೆಯೇ ತಿರುಗುತ್ತಾ, ಮಾತಿಗೊಮ್ಮೆ ನನ್ನನ್ನು ಹೊಗಳುತ್ತಾ, ನನ್ನ ನಿರ್ದೇಶನದಲ್ಲಿ ಕೆಲಸ ಮಾಡುವುದೇ ಒಂದು ಭಾಗ್ಯವೆಂದು ಸಾರುತ್ತಾ, ಸಣ್ಣ ಪುಟ್ಟ ವೈಯಕ್ತಿಕ ಕೆಲಸಗಳನ್ನು ಉತ್ಸಾಹದಿಂದ ಮಾಡಿಕೊಡುತ್ತಾ ಒಂದು ಬಗೆಯ ವಿಶ್ವಾಸದಿಂದ ನಡೆದುಕೊಂಡಿದ್ದ. ಆದರೆ ಈ ವಿಶ್ವಾಸದ ಹಿಂದೆ ನಾಟಕದಲ್ಲಿ ಪಾಟು ಪಡೆಯಬೇಕೆಂಬ, ಅದರಲ್ಲೂ ಮುಖ್ಯ ಪಾಟನ್ನೇ ಗಿಟ್ಟಿಸಬೇಕೆಂಬ ಉದ್ದೇಶ ಸ್ಪಷ್ಟವಾಗಿ ಕಾಣುತ್ತಿದ್ದರಿಂದ ನನಗೆ ಅವನ ಬಗ್ಗೆ ಪ್ರತಿಯಾಗಿ ಅಂಥ ಪ್ರೀತಿ ವಿಶ್ವಾಸಗಳೇನೂ ಇರಲಿಲ್ಲ. ಅವನನ್ನು ಸಾಧ್ಯವಿದ್ದಷ್ಟು ದೂರವೇ ಇಡಲು ಪ್ರಯತ್ನಿಸುತ್ತಿದ್ದೆ. ಆದರೂ ಅವನು ತನ್ನ ಚಾಲಾಕಿನಿಂದ ಹೇಗೋ ನನ್ನ ಮನಸ್ಸನ್ನು ಮೆತ್ತಗೆ ಮಾಡಿ ತನ್ನ ಕೆಲಸ ಸಾಧಿಸಿಕೊಂಡು ಬಿಡುತ್ತಿದ್ದ. ಆ ಕಾಲದಲ್ಲಿ ಅವನು ನನ್ನಲ್ಲಿ ಹುಟ್ಟಿಸಿದ್ದ ಇಂಥ ತೊಡಕಿನ ಭಾವನೆಗಳಿಂದಾಗಿ ಅವನ ಹೆಸರು ಪರಿಚಯ ನನಗಿನ್ನೂ ಮರೆತಿರಲಿಲ್ಲ. ನಾನು ಧಾರವಾಡವನ್ನು ಬಿಟ್ಟು ಕಲಬುರಗಿಗೆ ಬಂದು ಈಗ ಏಳು ವರ್ಷಗಳೇ ಆಗಿವೆ. ಆಗಾಗ ದೇಶಪಾಂಡೆ ಕಾಗದಗಳನ್ನು ಬರೆದಿದ್ದ. ಎಂಎ ಪರೀಕ್ಷೆಯಲ್ಲಿ ಮೂರನೇ ವರ್ಗದಲ್ಲಿ ಪಾಸಾಗಿ ತನ್ನ ಊರಿನ ಸಮೀಪದಲ್ಲಿಯ ಕಾಲೇಜೊಂದರಲ್ಲಿ ಈಗ ಅವನು ಅಧ್ಯಾಪಕನಾಗಿದ್ದ. ಆದರೂ ಆ ಕೆಲಸದಲ್ಲಿ ಅವನಿಗೆ ಸಮಾಧಾನವಿರಲಿಲ್ಲ. ಜೊತೆಗೆ ಮೂರನೇ ವರ್ಗದ ಡಿಗ್ರಿಯಿಂದಾಗಿ ನೌಕರಿಯೂ ಭದ್ರವಾಗಿರಲಿಲ್ಲ. ನನ್ನದೊಂದು ಕಥೆ ಸಿನಿಮಾ ಆದ ಮೇಲೆ ಸಿನಿಮಾದಲ್ಲಿ ತನಗೊಂದು ಅವಕಾಶ ಕೊಡಿಸಬೇಕೆಂದು ನನ್ನನ್ನು ಒತ್ತಾಯಿಸಿ ಪದೇ ಪದೇ ಕಾಗದ ಬರೆಯುತ್ತಿದ್ದ. ನನಗೆ ಸಿನಿಮಾ ಜಗತ್ತಿನಲ್ಲಿ ಅವನಿಗೆ ಅವಕಾಶ ಕೊಡಿಸುವಷ್ಟು ಪ್ರಭಾವವೇನೂ ಇರಲಿಲ್ಲ. ಆದರೆ ಈ ಮಾತನ್ನು ನಂಬಲು ಅವನು ತಯಾರಿರಲಿಲ್ಲ.
ಇಷ್ಟರ ಮೇಲೆ ಈಗ ಎಂತೆಂಥವರ ಸಿನಿಮಾ ಮಾಡುತ್ತಿರುವಾಗ ನೀವೇ ಏಕೆ ಒಂದು ಸಿನಿಮಾ ತೆಗೆಯಬಾರದು? ನೀವು ಯಾರಿಗೆ ಯಾವುದರಲ್ಲಿ ಕಡಿಮೆ ಇದ್ದೀರಿ? ನೀವು ಸಿನಿಮಾ ತೆಗೆದರೆ ನಾನು ಪುಕ್ಕಟ್ಟೆಯಾಗಿ ಪಾತ್ರವಹಿಸಲು ಸಿದ್ಧ ಎಂದೆಲ್ಲ ನನಗೆ ದುಂಬಾಲು ಬಿದ್ದಿದ್ದ. ಹೀಗಾಗಿ ನಾನು ಅವನ ಪತ್ರಗಳಿಗೆ ಉತ್ತರವನ್ನೇ ಬರೆದಿರಲಿಲ್ಲ. ಈಗ ಪ್ರತ್ಯಕ್ಷವಾಗಿ ಅವನ ಕೈಗೆ ಸಿಕ್ಕು ಬಿಟ್ಟೆ. ಅವನು ಸುಲಭವಾಗಿ ನನ್ನನ್ನು ಬಿಟ್ಟಾನೆಂದು ಅನಿಸಲಿಲ್ಲ. ಏನ್ರಿ ಸರ್, ನಿಮ್ಮನ್ನು ಅಲ್ಲಿಂದ ಕೂಕೊಂತ ಬಂದೆ, ನೀವು ಒಳ್ಳೆ ನೋಡ್ಲಿಲ್ಲ ಎಂದ ದೇಶಪಾಂಡೆ. ನಾನು ರಸ್ತೆ ದಾಟ ಗಡಿಬಿಡಿಯೊಳಗೆ ಇದ್ದೆ. ನನ್ ಕೂಡ ಈ ಹುಡುಗಿ ಬ್ಯಾರ ಇದ್ಲು. ನನ್ ಲಕ್ಷ್ಯ ಎಲ್ಲ ಈಕಿನ ರಸ್ತೆ ದಾಟಿಸಿದ್ರೊಳಗ ಇತ್ತು. ಹಿಂಗಾಗಿ ನಂಗೆ ಕೇಳಿಸ್ಲಿಲ್ಲ ಎಂದೆ. ಮತ್ತೇನ್ರಿ ಸರ, ಎಷ್ಟ್ ದಿವಸದ ಮೇಲೆ ನಿಮ್ ಭೇಟಿ ಆದಂಗಾಯ್ತು. ಇವತ್ತು ಅನಾಯಾಸ ದೇವರು ಸಿಕ್ಕಂಗ ಸಿಕ್ಕಿರಿ. ಅಲ್ರಿ ಸರ, ಅಷ್ಟ್ ಪತ್ರ ಬರೆದ್ರು ಒಂದು ಉತ್ತರ ಬರಲಿಲ್ಲ ನೀವು. ನನ್ ಮರ್ತ್ ಬಿಟ್ರ ಏನು? ಹಂಗೇನಿಲ್ಲಪ್ಪ, ನಮ್ ಪತ್ರ ಬರೆಯೋದ್ರೊಳಗ ಸ್ವಲ್ಪ ಆಲಸಿ ಮನುಷ್ಯ, ನಿಂಗ್ ಗೊತ್ತಿದ್ದದಾಯ್ತಲ್ಲ. ಈ ಮಾತುಕತೆಗಳು ನಡೆಯುತ್ತಿದ್ದಾಗ ದೇಶಪಾಂಡೆಯ ಮಗ್ಗಲಲ್ಲೇ ನಿಂತು ತಮ್ಮ ಮಾತುಗಳನ್ನು ಅಸ್ಥೆಯಿಂದ ಕೇಳುತ್ತಿದ್ದ ಇನ್ನೊಬ್ಬರನ್ನು ಗಮನಿಸಿದೆ. ಸುಮಾರು ಅರವತ್ತರ ಮೇಲಿನ ಮುದುಕ, ಗಿಡ್ಡನೆಯ ತೆಳ್ಳನೆಯ ಆಳು, ಧೋತರ ಉಟ್ಟು ಕೋಟು ಹಾಕಿ ರುಮಾಲು ಸುತ್ತಿದ್ದರು. ಎಲ್ಲ ಮಾಸಿದ ಖಾದಿ ಬಟ್ಟೆಗಳು. ಏನೂ ಮಾತಾಡದೆ ಬಾಗಿಕೊಂಡು ಆತುರದಿಂದ ನಾನು ಮಾತನಾಡುವಾಗ ನನ್ನ ಮುಖವನ್ನು, ದೇಶಪಾಂಡೆ ಮಾತನಾಡುವಾಗ ಅವನ ಮುಖವನ್ನು ಮಿಕ್ಕಿ ಮಿಕ್ಕಿ ನೋಡುತ್ತಾ ವಿಚಿತ್ರವಾಗಿ ನಿಂತುಕೊಂಡಿದ್ದರು. ನೋಡಲಿಕ್ಕೆ ನಿವೃತ್ತ ಕನ್ನಡ ಶಾಲೆಯ ಮಾಸ್ತರರಂತೆ ಕಾಣುತ್ತಿದ್ದರು. ದೇಶಪಾಂಡೆ ತಾನಾಗಿ ಅವರ ಪರಿಚಯ ಮಾಡಿಸಲಿಲ್ಲ. ನಾನೂ ಅವರಾರೆಂದು ಕೇಳಲಿಲ್ಲ. ಆದರೆ ಅಲ್ಲಿ ಮಾತನಾಡಿಸುತ್ತಾ ನಿಂತಷ್ಟು ಹೊತ್ತು ಅವರು ತಮ್ಮ ವಿಚಿತ್ರ ನೋಟದಿಂದ ಗಮನ ಸೆಳೆಯುತ್ತಲೇ ಇದ್ದರು. ಏನು ಇಷ್ಟು ದೂರ ಬಂದಿದ್ದಿ ಎಂದು ದೇಶಪಾಂಡೆಯನ್ನು ಕೇಳಿದೆ. ದೇಶಪಾಂಡೆ ತನ್ನ ಕಥೆ ಹೇಳಿಕೊಂಡ. ಮೂರು ನಾಲ್ಕು ವರ್ಷವಾದರೂ ಅವನ ನೌಕರಿ ಇನ್ನೂ ಕಾಯಂ ಆಗಲೊಲ್ಲದಂತೆ. ಅದಕ್ಕಾಗಿ ಕಾಲೇಜಿಯೇಟ್ ಎಜುಕೇಶನ್ ಡೈರೆಕ್ಟರ್ ಅವರ ಆಫೀಸಿನಲ್ಲಿ ಸಂಬಂಧಿಸಿದವರನ್ನು ಭೇಟಿಯಾಗಲು ಬಂದಿದ್ದನಂತೆ. ಒಬ್ಬಿಬ್ಬರು ಎಂಎಲ್ಎಗಳ ಕಡೆಯಿಂದ ಹೇಳಿಸಿದ್ದಾನಂತೆ. ಹಣ ಕೊಡುವುದಕ್ಕೂ ತಯಾರಾಗಿದ್ದಾನಂತೆ. ಆದರೂ ಕೆಲಸ ಆಗಲೊಲ್ಲದೆಂದು ತನ್ನ ಕೆಲಸದ ಗೋಳನ್ನು ಹೇಳಿಕೊಂಡ. ಕೊನೆಗೆ, ಆಫೀಸ್ನಾಗ ನಿಮ್ಗೆ ಯಾರ ಗುರ್ತಿನವರು ಅದಾರೇನ್ರಿ ಸರ್ರ? ಇದ್ರ ನೀವೊಂದ್ ಮಾತು ಹೇಳಿದ್ದರ ಆಗ್ತಿತ್ತು ಎಂದ. ನನಗೆ ಅಲ್ಲಿ ಯಾರ ಪರಿಚಯವೂ ಇರಲಿಲ್ಲ. ನನಗೂ ಆ ಆಫೀಸಿಗೂ ಸಂಬಂಧ ಬಂದದ್ದೇ ಇಲ್ಲ. ಅದೆಲ್ಲಿದೆಯೋ, ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಯಾರೋ ಒಂದೂ ಗೊತ್ತಿರಲಿಲ್ಲ. ದೇಶಪಾಂಡೆಗೆ ನಿರಾಶೆಯಾಯಿತು. ನಾನು ಬೆಂಗಳೂರಿಗೆ ಬಂದಿದ್ದ ಕಾರಣವನ್ನು ಕೇಳಿದ. ನಾಟಕ ಅಕಾಡೆಮಿಯ ಮೀಟಿಂಗಿಗೆ ಬಂದಿರುವುದಾಗಿ ತಿಳಿಸಿದೆ. ಓಹೋ, ಹೌದಲ್ರಿ ಸರ, ನಾಟಕ ಅಕಾಡೆಮಿಗೆ ನೀವು ಮೆಂಬರ್ ಆದದ್ದು ಪೇಪರ್ನಾಗ ಬಂದಿತ್ತು. ಅಂದಂಗ ಅದ್ರ ಅಧ್ಯಕ್ಷರು ಯಾರಿದ್ದಾರ್ರಿ ಎಂದ ದೇಶಪಾಂಡೆ. ನಾನು ಅಧ್ಯಕ್ಷರ ಹೆಸರು ಹೇಳಿದೆ. ಮತ್ತ ಯಾರು ಇದ್ದಾರೆ ಅದ್ರೊಳಗ? ಅವನು ಅತ್ಯಂತ ಉತ್ಸಾಹಿತನಾಗಿ ಕೇಳಿದ.
ನಾನು ಮತ್ತೆ ಕೆಲವರ ಹೆಸರು ಹೇಳಿದೆ. ಅದರಲ್ಲಿ ಮೂರು ನಾಲ್ಕು ಜನ ಸಿನಿಮಾ ನಿರ್ದೇಶಕರ ಹೆಸರೂ ಇದ್ದವು. ದೇಶಪಾಂಡೆ ಇನ್ನಷ್ಟು ಉತ್ತೇಜಿತನಾಗಿ, ನೋಡ್ರಿ ಸರ, ನಿಮ್ಗೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಗುರುತು ಅದಾರ, ನೀವ್ ಮನ್ಸ್ ಮಾಡಿದ್ರ ನನ್ಗೊಂದು ಚಾನ್ಸ್ ಕೊಡ್ಸೋದು ಕಷ್ಟ ಅಲ್ಲ ಎಂದ. ಇಷ್ಟೆಲ್ಲ ದೊಡ್ಡ ದೊಡ್ಡ ಜನರ ಜೊತೆಗೆ ನಾನು ಅಕಾಡೆಮಿಯ ಸದಸ್ಯನಾಗಿದ್ದೇನೆಂದು ತೋರಿಸಿಕೊಳ್ಳುವ ಭರದಲ್ಲಿ ಈ ಗಂಡಾಂತರವನ್ನು ಮರೆತೇ ಬಿಟ್ಟಿದ್ದೆ. ದೇಶಪಾಂಡೆ ನನ್ನನ್ನು ಈ ದುರ್ಬಲ ಕ್ಷಣದಲ್ಲಿ ಹಿಡಿದು ಬಿಟ್ಟ. ದೇಶಪಾಂಡೆ ಇಷ್ಟು ವರ್ಷಗಳ ನಂತರವೂ ಏನೇನೂ ಬದಲಾಗಿಲ್ಲ ಎನಿಸಿತು. ನನಗೆ ಆದಷ್ಟು ಬೇಗ ಅವನಿಂದ ತಪ್ಪಿಸಿಕೊಳ್ಳಬೇಕೆನಿಸಿತು. ಮೀಟಿಂಗಿಗೆ ಹೊತ್ತು ಬೇರೆ ಆಗಿತ್ತು. ಗಡಿಯಾರ ನೋಡಿಕೊಂಡೆ. ನಾನೀಗ ಹೊರಡಬೇಕು, ಮೀಟಿಂಗಿಗೆ ತಡ ಆಗುತ್ತಾ ಎಂದೆ. ಅಂದ್ರ ಅವರೆಲ್ಲ ಈಗ ಮೀಟಿಂಗಿಗೆ ಬಂದಿರ್ತಾರೇನ್ರಿ ಸರ? ಇವನು ನನ್ನ ಜೊತೆಗೆ ಬಂದು ಅವರ ಪರಿಚಯ ಮಾಡಿಕೊಡಬೇಕೆಂದು ಎಲ್ಲಿ ಗಂಟು ಬೀಳುತ್ತಾನೋ ಎಂದು ಹೆದರಿಕೆ ಆಯಿತು. ಎಚ್ಚೆತ್ತುಕೊಂಡು ಹೇಳಿದೆ, ಏನೋ ಗೊತ್ತಿಲ್ಲ, ಅದೆಲ್ಲ ಹೋದ್ಮ್ಯಾಲ ಗೊತ್ತಾಗ್ಬೇಕು. ಅವ್ರಿಗೆಲ್ಲ ಕೈ ತುಂಬಾ ಕೆಲಸ, ಬಂದರ ಬಂದ್ರು ಬಿಟ್ರ ಬಿಟ್ರು. ಮತ್ತ ನೀವ್ ಯಾವಾಗ ಸಿನಿಮಾ ಮಾಡ್ತೀರಿ ಸರ? ನೋಡ್ರಿ ಸರ, ನೀವ್ ಮಾಡ್ಲಿಕ್ಕೆ ಬೇಕು. ಏನ್ರಿ ಸರ, ನೀವ್ ಯಾರಿಗೆ ಕಡಿಮೆ ಇದ್ದೀರಿ, ಯಾಕ್ ಮಾಡ್ಬಾರ್ದ ನೀವು ಎನ್ನುತ್ತಾ ದೇಶಪಾಂಡೆ ಹುಸಿ ಕೋಪದಿಂದ ಮೇಲೇರಿ ಬಂದ. ನನಗೆ ಏನು ಹೇಳಬೇಕೋ ತಿಳಿಯಲಿಲ್ಲ. ಪುಣ್ಯಕ್ಕೆ ಆ ಹೊತ್ತಿಗೆ ಹತ್ತಿರವೇ ಒಂದು ಖಾಲಿ ಆಟೋ ಬಂತು. ನಿಲ್ಲಿಸಿ ಅವಸರದಿಂದ ನನ್ನ ಮಗಳನ್ನು ಹತ್ತಿಸಿ ನಾನು ಹತ್ತಿ ಕುಳಿತೆ. ಆದರೆ ದೇಶಪಾಂಡೆ ಬಿಡಲಿಲ್ಲ. ಹಂಗಾದ್ರ ನಮ್ಮ ನಿಮ್ಮ ಭೇಟಿ ಮತ್ತೆ ಯಾವಾಗ್ರಿ ಸರ? ಖಾಲಿ ಇದ್ರ ಈಗ ನಿಮ್ ಕೂಡ ಬಂದ್ಬಿಡ್ತಿದ್ದೆ. ಆದ್ರ ಒಬ್ರನ್ನ ಅರ್ಜೆಂಟಾಗಿ ಭೇಟಿ ಆಗಕ ಬೇಕಾಗದ ಇವತ್ತು. ನಿಮ್ ಕೂಡ ಇನ್ನು ಬಾಳ ಮಾತಾಡೋದಿದ್ದರಿ ಸರ. ನಿಮ್ ಭೇಟಿ ಹಾಕ್ದ ಎಂಟತ್ತು ವರ್ಷ ಆತು. ಹಿಂದಿನ ಬಾಕಿ ಎಲ್ಲ ತೀರಿಸ್ಬೇಕಾಗೈತೆ. ನೀವೆಲ್ಲ ಉಳ್ಕೊಂಡಿರಿ? ನಾನು ಉಳಿದುಕೊಂಡಿದ್ದ ಲಾಡ್ಜಿಂಗಿನ ಹೆಸರು ಹೇಳಿದೆ. ಮೀಟಿಂಗ್ ಯಾವಾಗ ಮುಗೀತದ? ಮೀಟಿಂಗ್ ಮುಗಿಯುವ ಅಜಮಾಸು ಸಮಯ ತಿಳಿಸಿದೆ. ಹಾಗಿದ್ರ ಮಧ್ಯಾಹ್ನ ಮೂರು ಗಂಟೆಗೆ ಹೊತ್ತಿಗೆ ನಿಮ್ ರೂಮಿಗೆ ತಪ್ಪದ ಬರ್ತೀನಿ, ನೀವ್ ಎಲ್ಲೂ ಹೋಗ್ಬೇಡ್ರಿ. ದೇಶಪಾಂಡೆ ಕರಾರು ಹಾಕುವನಂತೆ ಮಾತನಾಡಿದ್ದರೂ ಅದರಲ್ಲಿ ಅಗೌರವದ ಧ್ವನಿ ಇರಲಿಲ್ಲ. ಒಂದು ಬಗೆಯ ಸಲಿಗೆಯ ಆದರೂ ಗೌರವದ ಎಲ್ಲೆ ಮೀರದ ವಿಶ್ವಾಸದಿಂದ ಅವನು ಮಾತನಾಡುತ್ತಿದ್ದ. ಅದೇ ದೇಶಪಾಂಡೆಯ ಕರಾಮತ್ತು. ಇಂಥ ಚಾಲಾಕಿನಿಂದಲೇ ಆತ ಯಾರನ್ನಾದರೂ ಸುಲಭವಾಗಿ ಮರುಳುಗೊಳಿಸಬಲ್ಲ. ಅದಕ್ಕಾಗಿಯೇ ಅವನು ಎದುರಿಗಿದ್ದರೆ ನನಗೆ ಒಂದು ಬಗೆಯ ಮುಜುಗರ. ಮೊದಲು ಇಲ್ಲಿಂದ ಪಾರಾದರೆ ಸಾಕೆಂದು ಆಗಲಿ ಎಂದು ದೇಶಪಾಂಡೆಗೆ ಮಾತು ಕೊಟ್ಟೆ. ಆ ಮುದುಕರು ಇನ್ನೂ ಹಾಗೆ ಮಿಕಿ ಮಿಕಿ ನೋಡುತ್ತಾ ನಿಂತೇ ಇದ್ದರು. ಇಷ್ಟು ಹೊತ್ತಾದರೂ ಅವರು ಒಂದು ಮಾತನ್ನು ಆಡಲಿಲ್ಲವಲ್ಲ ಎಂದು ಆಶ್ಚರ್ಯವಾಯಿತು. ಅಂತೂ ಅವರನ್ನು ಅಲ್ಲೇ ಬಿಟ್ಟು ಮೀಟಿಂಗಿಗೆ ಹೋದೆ. ಮಧ್ಯಾಹ್ನ ಮೀಟಿಂಗು ಮುಗಿದ ಮೇಲೆ ದೇಶಪಾಂಡೆನ ನೆನಪೇ ಆಗಲಿಲ್ಲ. ನನ್ನ ಮನಸ್ಸಿನ ಆಳದಲ್ಲಿ ನನಗೇ ತಿಳಿಯದಂತೆ ಅವನಿಂದ ಮತ್ತು ಅವನ ಸಿನಿಮಾ ಚಾನ್ಸುಗಳ ಕಿರಿಕಿರಿಯಿಂದ ತಪ್ಪಿಸಿಕೊಳ್ಳುವ ಒತ್ತಾಸೆಯು ಗುಪ್ತವಾಗಿ ಕೆಲಸ ಮಾಡಿರಬೇಕೆಂದು ಕಾಣುತ್ತದೆ. ಅಲ್ಲಿಂದ ನೇರವಾಗಿ ನನ್ನ ಮಗಳಿಗೆ Vidhana Soudha, Cubbon Park, Balabhavan, Visvesvaraya museum ಇತ್ಯಾದಿಗಳನ್ನು ತೋರಿಸಿಕೊಂಡು ಬರಲು ಹೋದೆ. ದೇಶಪಾಂಡೆಯ ಸಮಾಚಾರ ಅಲ್ಲಿಗೆ ಮರೆತೇ ಹೋಯಿತು.
ಮರುದಿನ ಮಧ್ಯಾಹ್ನ ಅದರ ಮರುದಿನದ ಬಸ್ಸಿಗೆ ರಿಸರ್ವೇಶನ್ ಮಾಡಿಸಲಿಕ್ಕೆಂದು ಗೌರಿಯೊಂದಿಗೆ ಸುಭಾಸನಗರದ ಬಸ್ ನಿಲ್ದಾಣಕ್ಕೆ ಹೊರಟಿದ್ದೆ. ದಾರಿಯಲ್ಲಿ ರಸ್ತೆಯ ಅಂಚಿನಲ್ಲಿ ಬೀದಿಯ ಮಾರಾಟಗಾರರು ರಾಶಿ ರಾಶಿ ಕಿತ್ತಳೆ ಹಣ್ಣುಗಳನ್ನು ಹಾಕಿಕೊಂಡು ಕುಳಿತಿದ್ದರು. ಕಣ್ಣು ಸೆಳೆಯುವ ಬಣ್ಣದ ಹಣ್ಣುಗಳು, ಅಷ್ಟೇ ಮನಸೆಳೆಯುವ ಮಾರಾಟಗಾರರ ಬಣ್ಣದ ಮಾತುಗಳು. ಬೆಲೆ ಮಾತ್ರ ಸ್ವಲ್ಪ ಹೆಚ್ಚು ಎಂದು ತೋರಿತು. ಗೌರಿ ಹಣ್ಣಿಗೆ ಆಸೆ ಪಟ್ಟಳು. ನನಗೂ ಕೊಳ್ಳಬೇಕೆನಿಸಿತು. ಆದರೆ ಇಲ್ಲಿಯ ವ್ಯಾಪಾರವೆಲ್ಲ ಬರೀ ಮೋಸದ್ದು ಎಂದು ಹಲವು ಸಲ ಅನುಭವಕ್ಕೆ ಬಂದಿತ್ತು. ಮತ್ತೆ ಬೇರೆ ಕಡೆ ನೋಡೋಣ ಎಂದುಕೊಂಡು ಸುಮ್ಮನೆ ಮುಂದಕ್ಕೆ ಬಂದೆ. ನಿಲ್ದಾಣಕ್ಕೆ ಬಂದಾಗ ನಮ್ಮ ಊರಿಗೆ ಸಂಬಂಧಿಸಿದ ಕೌಂಟರಿನ ಕಿಟಕಿ ಮುಚ್ಚಿಕೊಂಡಿತ್ತು. ಕಾರಕೋನ ಎಲ್ಲಿಗೋ ಹೋಗಿದ್ದ. ವಿಚಾರಿಸಿದಾಗ, ಐದು ನಿಮಿಷ ತಾಳಿ, ಕಾಫಿಗೆ ಹೋಗಿದ್ದಾರೆ, ಈಗ ಬಂದ್ಬಿಡ್ತಾರೆ ಎಂದ ಪಕ್ಕದ ಕೌಂಟರ್ನಾತ. ಇಬ್ಬರು ಹೋಗಿ ಎದುರಿನ ಕಲ್ಲು ಬೆಂಚಿನ ಮೇಲೆ ಕುಳಿತುಕೊಂಡೆವು. ಅಷ್ಟರಲ್ಲಿ ನಮಸ್ಕಾರ ರೀ ಸಾಹೇಬ್ರ ಎಂದು ಯಾರೋ ಎದುರಿಗೆ ಬಂದು ನಿಂತರು. ನೋಡಿದರೆ ನಿನ್ನೆ ದೇಶಪಾಂಡೆನ ಜೊತೆಯಲ್ಲಿ ಕಂಡಿದ್ದ ಮುದುಕರು. ಅವರ ನಿಲುವಿನಲ್ಲಿ ಒಂದು ಬಗೆಯ ದೈನ್ಯ ಇತ್ತು. ದನಿಯಲ್ಲಿ ಸ್ವಲ್ಪ ಅಸಹಜವಾಗಿ ಕಂಡ ಗೌರವವಿತ್ತು. ಅವರನ್ನು ನೋಡಿದೊಡನೆ ದೇಶಪಾಂಡೆನೂ ಇಲ್ಲೇ ಎಲ್ಲಾದರೂ ಬಂದಿದ್ದಾನೇನೋ ಎಂದು ಅನುಮಾನವಾಗಿ ಮನಸ್ಸು ಹುಳ್ಳುಳ್ಳಗಾಯಿತು. ಆದರೆ ದೇಶಪಾಂಡೆ ಅಲ್ಲೆಲ್ಲೂ ಕಾಣಲಿಲ್ಲ. ನಿನ್ನೆ ಮಧ್ಯಾಹ್ನ ಮೂರ್ ಗಂಟೆಕ ನಿಮ್ಮ ಲಾಜಿಂಗ್ಗೆ ಬಂದಿದ್ವಿ. ದಾರಿ ನೋಡಿ ನೋಡಿ ಸಾಕಾಗಿ ಐದರ ಮ್ಯಾಲ ತಿರುಗಿ ಹೋದ್ವಿ ಎನ್ನುತ್ತಾ ಮುದುಕರು ತನಗೆ ಎದುರಾಗಿ ನನ್ನ ಹಾಗೂ ಗೌರಿಯ ನಡುವೆ ತಮ್ಮ ಕೈಚೀಲ ಸಮೇತ ಕುಳಿತುಕೊಂಡರು. ಅದು ಮೀಟಿಂಗ್ ಲಘು ಮುಗಿಲೇ ಇಲ್ಲ ನೋಡ್ರಿ, ಮಧ್ಯಾಹ್ನಕ್ಕ ಮತ್ತೊಂದ್ಸಲ ಕೂಡ್ಬೇಕಾತು, ಹಿಂಗಾಗಿ ಸಂಜೆ ತನಕ ಅದೇ ಆಗ್ಬಿಟ್ಟಿತು ಎಂದು ಒಂದು ಸುಳ್ಳು ಹೇಳಿದೆ. ನಿಮ್ಮ ಬಗ್ಗೆ ದೇಶಪಾಂಡೆ ಬಹಳ ಹೇಳಿದರು. ಅಂದಂಗ ದೇಶಪಾಂಡೆ ಎಲ್ಲಿದ್ದಾನ? ಮತ್ತ ಯಾರನ್ನಾರ ನೋಡ್ಲಿಕ್ಕೆ ಹೋಗಿರ್ಬೇಕು. ನನ್ ಗೆಳೆಯನ ಮಗ, ಒಳ್ಳೆ ಹುಡುಗ, ಬಹಳ ಹಚ್ಕೊಂತಾನ. ನಿನ್ನೆ ಅಕಸ್ಮಾತ್ ಸಿಕ್ಕ, ಪೂರಾ ದಿನ ಕೂಡೇ ಇದ್ವಿ. ನಿನ್ನೆ ನಿಮ್ಮ ಲಾಜಿಂಗ್ನಿಂದ ಹೋದ್ಮ್ಯಾಲ ಮತ್ತ ಭೆಟ್ಟಿ ಆಗಿಲ್ಲ. ಅದ ಕೇಳಿ ಬಹಳ ಸಂತೋಷ ಆತು. ಇಷ್ಟ್ ಸಣ್ಣ ವಯಸ್ಸಿನಾಗ ಇಷ್ಟೆಲ್ಲ ಸಾಧಿಸಿರಿ ಅಂದ್ರ ಕಮಾಲ್ ಐತ್ ಬಿಡ್ರಿ. ದೇಶಪಾಂಡೆ ಹೇಳ್ತಿದ್ದ, ನೀವ್ ಬಾಳ್ ಚಂದ ಕಲಿಸ್ತಿದ್ರಂತ, ನಾಟಕ ಕಲಿಸೋದ್ರಾಗೂ ಹಂಗ ಅಂತ. ನಿಮ್ ಬರವಣಿಗೆ, ನಿಮ್ ಕಥಿ, ಸಿನಿಮಾ ಆದದ್ದು ನಾನ್ ನಿಮ್ ಹೆಸರು ಬಹಳ ಕೇಳಿದ್ದೆ. ನಿನ್ನೆ ನೀವ್ ಹೋದ್ಮ್ಯಾಲ ನಿಮ್ ಹೆಸರು ಗೊತ್ತಾತು. ನಿಮ್ಮನ್ ಮಾತಾಡ್ಸ್ಬೇಕು ಅಂತ ಆಸೆ ಆತು. ಅದಕ್ಕ ನೆನ್ನೆ ಊರಿಗೆ ಹೋಗೋದ್ ಬಿಟ್ಟು ನಿಮ್ಮ ಲಾಜಿಂಗಿಗೆ ಬಂದಿದ್ದೆ. ಇವತ್ತರ ನಿಮ್ ಭೇಟಿ ಆದದ್ದು ಬಹಳ ಸಂತೋಷ. ಮುದುಕರ ಹೊಗಳಿಕೆ ಮಾತು ಕೇಳುತ್ತಿದ್ದಂತೆ ನನಗೆ ಸಂಕೋಚವಾಗತೊಡಗಿತು. ಅವರು ನನ್ನ ಎದುರಿಗೆ ಕುಳಿತುಕೊಂಡು ತಮ್ಮ ಹಾವಭಾವಗಳಿಂದ ಆ ಹೊಗಳಿಕೆಯ ಮಾತುಗಳನ್ನು ಇನ್ನಷ್ಟು ಉತ್ಪ್ರೇಕ್ಷಿಸುತ್ತಿದ್ದರು. ಅವರ ಮಾತನ್ನು ನಡುವೆ ತಡೆದು ಹೇಳಿದೆ, ದೇಶಪಾಂಡೆನ ಮಾತು ತಗೊಂಡು ಏನ್ ಮಾಡ್ತಿರ್ಬಿಡ್ರಿ, ಅವಾಗ ನನ್ ಮ್ಯಾಲ್ ಸ್ವಲ್ಪ ಅಭಿಮಾನ ಜಾಸ್ತಿ, ಏನೇನೋ ಹೇಳಿರ್ಬೇಕು, ಅವನ್ ಮಾತ್ ನಂಬ್ಯಾಡ್ರಿ. ಹಾ, ನೋಡಿದ್ರ ಇಲ್ಲ, ದೇಶಪಾಂಡೆ ಇದನ್ನ ಹೇಳ್ತಿದ್ದ, ಇಷ್ಟೆಲ್ಲ ಹೆಸರು ಮಾಡಿದ್ರು ಒಂದಿಷ್ಟು ಸೊಕ್ಕು ಇಲ್ಲ ಅಂತಿದ್ದ. ಈಗಿನ ಕಾಲದ ಹುಡುಗರು ಅಂದ್ರ ಏನಂತೀರಿ ನೀವು? ಒಂದಿಷ್ಟ್ ಪೇಪರ್ನಾಗ ಹೆಸರು ಬಂದ್ರ ಸಾಕು, ದೊಡ್ಡ ಸಾಹಿತಿ ಆದೆ ಅಂತ ಕಣ್ ನೆತ್ತಿ ಮ್ಯಾಗ ಹೋಗ್ತಾವು. ತುಂಬಿದ್ ಕೊಡ ಅಂದ್ರ ಹಿಂಗಿರ್ಬೇಕು.
ಅವರು ಏನಾದರೂ ನೆವ ಹುಡುಕಿ ನನ್ನನ್ನು ಹೊಗಳಬೇಕೆಂದು ಮೊದಲೇ ನಿರ್ಧರಿಸಿದಂತೆ ಕಾಣುತ್ತಿತ್ತು. ಎಲ್ಲ ತಳಬುಡವಿಲ್ಲದ ಹಾರಿಕೆಯ ಹೊಗಳಿಕೆ, ಮೇಲೆ ಉತ್ಪ್ರೇಕ್ಷೆಯ ಹಾವಭಾವಗಳು ಬೇರೆ. ಇವೆಲ್ಲ ಒಂದು ರೀತಿಯ ದೇಶವರಿಯ ತಂತ್ರದ ಲಕ್ಷಣಗಳಲ್ಲವೇ ಎಂಬ ಸಂಶಯ ಬಂತು. ಈ ಹೊಗಳಿಕೆ ಎಲ್ಲಿಗೆ ಒಯ್ಯುತ್ತದೆಯೋ ಎನಿಸಿ ಮಾತಿನ ಜಾಡು ಬದಲಿಸಲು ಯತ್ನಿಸಿದೆ. ಅವರದು ಯಾವ ಊರು ಎಂದು ಕೇಳಿದೆ. ನಿರೀಕ್ಷಿಸಿದಂತೆ ಅವರ ಲಕ್ಷ್ಯ ಸ್ವಲ್ಪ ಬೇರೆ ಕಡೆ ತಿರುಗಿತು. ತಮ್ಮದು ಹಾವೇರಿ ಎಂದರು. ಹೌದಾ, ನಾನು ಹದಿನೈದು ವರ್ಷದ ಹಿಂದೆ ನೌಕರಿ ಆರಂಭ ಮಾಡಿದ್ದು ಹಾವೇರಿಯೊಳಗ. ಅಲ್ಲಿ ಕಾಲೇಜು ಪ್ರಾರಂಭವಾಗಿ ಇನ್ನು ಬಹಳ ದಿನ ಆಗಿರ್ಲಿಲ್ಲ. ಒಂದು ವರ್ಷ ಮಾತ್ರ ಅಲ್ಲಿದ್ದೆ. ಈಗೂ ನನಗ ಅಲ್ಲಿ ಸಾಕಷ್ಟು ಜನ ಸ್ನೇಹಿತರಾದಾರ. ಯಾವಾಗಾದ್ರೂ ಒಂದ್ಸಲ ಬರ್ಬೇಕದ ಅಲ್ಲಿಗೆ ಎಂದೆ. ಆವಾಗ ನಾ ಇನ್ನೂ ಹಾವೇರಿಗೆ ಬಂದಿರ್ಲಿಲ್ಲ ಬಿಡ್ರಿ. ಸಾಲಿ ಮಾಸ್ತ್ರಿಕೆ ಮಾಡ್ಕೊಂಡು ಎಲ್ಲೋ ಹಾನಗಲ್ ತಾಲೂಕಿನ ಒಂದು ಹಳ್ಳಿಯಾಗ ಇದ್ದೆ. ರಿಟೈರ್ ಆದ್ಮೇಲೆ ಹಾವೇರಿಗೆ ಬಂದೆ. ಅಲ್ಲಿಂದ ಒಂದು ಪುಸ್ತಕದ ಅಂಗಡಿ ಶುರು ಮಾಡಿದೆ. ಊರೂರು ತಿರುಗಿ ಸಾಲಿ ಕಾಲೇಜುಗಳ ಲೈಬ್ರರಿಗೆ ಪುಸ್ತಕ ಮಾರ್ತಿದ್ದೆ. ಅವಾಗ ನಿಮ್ ಪುಸ್ತಕ ಸಾಕಷ್ಟು ಮಾರೀನಿ. ನಿಮ್ ಕಾದಂಬರಿಗಳಿಗೆ ಬಾಳ್ ಬೇಡಿಕ ಇತ್ತು. ಅವಾಗ್ನಿಂದಲೂ ನಿಮ್ ಹೆಸರು ಗೊತ್ತಿತ್ ನನ್ಗ. ನಿಮ್ಮನ್ನು ನೋಡಿರ್ಲಿಲ್ಲ ಅಷ್ಟ. ಈಗ ನಿಮ್ಮ ದರ್ಶನ ಆದದ್ದು ಬಾಳ್ ಸಂತೋಷ. ಮತ್ತ ಹಾವೇರಿಗೆ ಬಂದಾಗ ನೀವು ನಮ್ ಮನಿಗೊಂದ್ಸರ್ತಿ ಬರ್ಲಿಕ್ಕೆ ಬೇಕು ನೋಡ್ರಿ. ಮುದುಕ ತಿರುತಿರುಗಿ ತನ್ನ ಹಳೆಯ ಜಾಡಿಗೆ ಬರುತ್ತಿದ್ದ. ಜೊತೆಗೆ ಅವನ ಮಾತುಗಳು ದೇಶಾವರಿಯ ಮುಂದಿನ ಹಂತಕ್ಕೆ ಬಂದಿದ್ದವು. ಈಗವನು ಹೊಗಳಿಕೆಯಲ್ಲಿ ಉತ್ಪ್ರೇಕ್ಷೆಯ ಕೂಡ ಸುಳ್ಳನ್ನೂ ಸೇರಿಸತೊಡಗಿದ್ದ. ಯಾಕೆಂದರೆ ಇಲ್ಲಿಯವರೆಗೆ ನಾನು ಕಾದಂಬರಿಗಳನ್ನೇ ಬರೆದಿರಲಿಲ್ಲ. ಕೆಲವರು ಕಾದಂಬರಿ ಎಂದು ತಪ್ಪು ತಿಳ್ಕೊಳ್ಬಹುದಾದ ಒಂದು ನೀಳ್ಗತೆ ಪ್ರಕಟವಾದದ್ದು ಕೂಡ ಮೊನ್ನೆ ಮೊನ್ನೆ. ಇನ್ನು ಉಳಿದ ಪುಸ್ತಕಗಳಂತೂ ಬಹಳ ಬೇಡಿಕೆ ಇರುವಂತವೇ ಅಲ್ಲ. ಮುದುಕನ ದೇಶಾವರಿತನ ಪಕ್ಕ ಆದಂತೆ ಆತನ ಉದ್ದೇಶದ ಬಗ್ಗೆ ಸಂಶಯ ಬಲವಾಯಿತು. ಮುದುಕನಿಂದ ಆದಷ್ಟು ಬೇಗ ತಪ್ಪಿಸಿಕೊಳ್ಳಬೇಕೆನಿಸಿತು. ಕೌಂಟರಿನ ಕಾರಕೂನನಾದರೂ ಬೇಗ ಬರಬಾರದೆ ಎಂದುಕೊಂಡೆ. ಅವನಿನ್ನೂ ಬರುವ ಲಕ್ಷಣ ಕಾಣಲಿಲ್ಲ. ಅನಿವಾರ್ಯವಾಗಿ ಆ ಮುದುಕನ ಮುಂದೆ ಕುಳಿತಿರಬೇಕಾಯಿತು. ಮುದುಕ ಮಾತನಾಡುತ್ತಲೇ ಇದ್ದ. ನಡುನಡುವೆ ಹೊಗಳಿಕೆ ಮಾತುಗಳನ್ನು ಸೇರಿಸುತ್ತಲೇ ಇದ್ದ. ನನಗೆ ಅವನ ಮಾತುಗಳ ಕಡೆ ಲಕ್ಷ್ಯವಿಲ್ಲವೆಂದು ತೋರಿಸಲು ಆಗಾಗ ವಿನಾಕಾರಣ ಅತ್ತಿತ್ತ ನೋಡಿದೆ. ನಡುನಡುವೆ ಎದ್ದು ಹೋಗಿ ಕೌಂಟರನ್ನು ನೋಡಿ ಬಂದೆ. ಅವನು ಉತ್ಸಾಹದಿಂದ ಮಾತನಾಡುತ್ತಿದ್ದಾಗಲೇ ನನ್ನ ಮಗಳಿಗೆ ಅದು ಇದು ಹೇಳಿದೆ. ಹೀಗೆ ಅವನ ಮಾತುಗಳಲ್ಲಿ ನನಗೆ ಆಸಕ್ತಿ ಇಲ್ಲವೆಂದು ತರತರದಿಂದ ತೋರಿಸಿಕೊಂಡೆ. ಆದರೂ ಅವನ ಉತ್ಸಾಹವೇನೂ ಕಡಿಮೆಯಾಗಲಿಲ್ಲ. ಉಪಾಯ ಇಲ್ಲದೆ ಮತ್ತೆ ಮಾತು ಬದಲಿಸಲು ಯತ್ನಿಸಿದೆ. ಬೆಂಗಳೂರಿಗೆ ಬಂದ ಕಾರಣವೇನೆಂದು ವಿಚಾರಿಸಿದೆ. ನೋಡ್ರಿ ಸಾಹೇಬ್ರ, ಈ ಸರ್ಕಾರಿ ಆಫೀಸು ಅಂದ್ರ ಬಹಳ ಕೆಟ್ಟ ನೋಡ್ರಿ. ರಿಟೈರ್ಡ್ ಆಗಿ ನಾಲ್ಕು ವರ್ಷ ಆತು, ಇನ್ನು ಪೆನ್ಷನ್ ಬರುವಲ್ದು. ಊರೊಳಗ ಕೂತು ಕಾಗದದ ಮೇಲ ಕಾಗದ ಬರದೆ ಏನಾಗೈತೆ ಅಂತ ಕೂಡ ತಿಳಿಸ್ಲಿಲ್ಲ. ಸಾಕಾಗಿ ಸ್ವತಃ ಬಂದು ನೋಡಿಕೊಂಡು ಹೋಗೋನು ಅಂತ ಬಂದೆ. ಒಬ್ರು ಜವಾಬ್ದಾರಿ ತಗೋವಲ್ರು, ಒಬ್ರ ಮೇಲ ಒಬ್ರು ಹಾಕ್ತಾರ. ಆ ಕಾಗದ ಇಲ್ಲ ಈ ಕಾಗದ ಇಲ್ಲ ಅಂತ ಹೆದರ್ಸ್ಬಿಡ್ತಾರ. ಎಲ್ಲಾ ನಂದ ತಪ್ಪು ಅನ್ನೋ ಹಂಗ ಮಾತಾಡ್ತಾರ. ಬಂದಾಗ ಬರ್ಲಿ ಅಂತ ಸುಮ್ನಾದೆ. ಇನ್ನೇನು ಮಾಡೋದ್ರಿ ಸಾಹೇಬ್ರ, ಮುಪ್ಪಿನ ವಯಸ್ಸಿನಾಗ ಈ ಪರಿಸ್ಥಿತಿ ಯಾರಿಗೂ ಬರಬಾರ್ದು ನೋಡ್ರಿ. ನನ್ನ ಸಂಶಯ ಇನ್ನೂ ಬಲವಾಯಿತು. ಈ ದೇಶಾವರಿ ತನ್ನ ಅನಿವಾರ್ಯದ ಗುರಿ ತಲುಪುವುದರಲ್ಲಿ ಸಂಶಯವಿಲ್ಲ ಎನಿಸಿತು. ಮುದುಕ ಹೇಳಿದ್ದು ನಿಜವಾಗಿದ್ದರೆ ಅದು ಖಂಡಿತವಾಗಿಯೂ ತೊಂದರೆಯ ಸ್ಥಿತಿ ಹೌದು. ಆದರೆ ದೇಶಾವರಿಯಲ್ಲಿ ಯಾವುದು ನಿಜ, ಯಾವುದು ಸುಳ್ಳು? ಈ ವಿಷಯವನ್ನೇ ಎತ್ತಬಾರದಾಗಿತ್ತೇನೋ. ಆದರೆ ಗೋರಿಯನ್ನು ತೋಡಿಕೊಳ್ಳಲು ಆರಂಭಿಸಿಯಾಗಿತ್ತು. ಯಾಕ ನಿಮ್ಗ್ ವಯಸ್ಸಿಗೆ ಬಂದ ಗಂಡು ಮಕ್ಳು ಯಾರು ಇಲ್ಲೇನು ಎಂದೆ. ಇದ್ದಾರೆ ಸಾಹೇಬ್ರ, ಒಬ್ರದ್ದಾರ, ಇಬ್ಬರಿದ್ದಾರ, ಇಬ್ರದಾರ ಇಬ್ರದಾರ. ಒಬ್ಬವ ತಹಸೀಲ್ದಾರ್ ಕಚೇರ್ಯಾಗ ಕಾರ್ಕೂನ್ ಆಗ್ಯಾನ, ಇನ್ನೊಬ್ಬವ ಹೈಸ್ಕೂಲ್ನಾಗ ಮಾಸ್ತರ್ ಆಗ್ಯಾನ. ಬೆಳೆದ ಮಕ್ಕಳು ತಮ್ಮ ತಮ್ಮ ಸಂಸಾರ ತೂಗಿಸ್ಕೊಂಡು ಹೋಗದ ಕಷ್ಟ ಅವರಿಗೆ. ಮ್ಯಾಲ ಈಗಿನ ಕಾಲದ ಮಕ್ಕಳು ಅವ್ರನ್ನ ನೆಚ್ಕೊಂಡು ಇರಕಾದಿತೇನ್ರಿ? ಇದಿಷ್ಟು ಪೆನ್ಷನ್ ಬರಾಕ ಹತ್ತಿದ್ರ ಸಾಯ್ ತನಕ ನಂದು ಹೆಂಡ್ತಿದು ಹೆಂಗೋ ನಡೀತಿತ್ತು. ಸ್ವತಂತ್ರ ಆಗಿ ಇರ್ಬೇಕು ಅಂದ್ರ ಯಾಕೋ ದೇವ್ರ ಮನಸ್ಸಿಗೆ ಬರುವಲ್ದು. ಮುದುಕ ಕೈ ಮೇಲೆತ್ತಿ ಉಸಿರು ಬಿಟ್ಟ. ನಿಜವಾಗಿಯೂ ಅವನ ಮಾತು ಮನಸ್ಸಿಗೆ ನಾಟಿದವು. ಸರ್ಕಾರಿ ನೌಕರಶಾಹಿಯ ಹೃದಯಹೀನತೆಯನ್ನು ನೆನೆದು ಕಸಿಮಿಸಿಯೂ ಆಯಿತು. ಆದರೆ ಈ ಎಲ್ಲ ಭಾವನೆಗಳನ್ನು ಮೆಟ್ಟಿ ಇನ್ನೊಂದು ಸಂಶಯ ಬಲವಾಗತೊಡಗಿತ್ತು. ಇನ್ನೇನು ದೇಶಾವರಿ ತನ್ನ ಗುರಿ ಮುಟ್ಟಿಯೇ ಬಿಟ್ಟಿತು ಎನಿಸಿ ಅದರ ಕೊನೆಯ ಕ್ಷಣಕ್ಕಾಗಿ ಕಾಯುತ್ತಾ ಕೂತೆ. ಯಾವ ಕ್ಷಣದಲ್ಲಾದರೂ ಈ ಮುದುಕ ನನ್ನಿಂದ ಸಹಾಯ ಕೇಳಬಹುದು, ಹಣಕ್ಕೆ ಬಾಯಿ ಹಾಕಬಹುದು ಎಂಬ ನಿರೀಕ್ಷೆಯಿಂದ ನನ್ನ ಜಿಪುಣತನ ಜಾಗೃತವಾಯಿತು. ಎದುರಿಸುವ ರಕ್ಷಣೋಪಾಯಗಳನ್ನು, ಪಾರಾಗುವ ದಾರಿಗಳನ್ನು ಕುರಿತು ಯೋಚಿಸತೊಡಗಿದೆ. ಇಂಥ ದೇಶಾವರಿಯ ಅಗ್ಗದ ತಂತ್ರಗಳಿಗೆ ಗೊತ್ತಿದ್ದು ಬಲಿ ಬೀಳುವ ನನ್ನ ದಾಕ್ಷಿಣ್ಯದ ಸ್ವಭಾವದ ಬಗ್ಗೆ ಚಿಂತೆಯಾಯಿತು. ಮುದುಕ ಮುಂದುವರೆಸಿದ. ಈಗಿನ ಕಾಲದ ಮಕ್ಕಳು ಅಂದ್ರ ತಂದೆ ತಾಯಿ ಸತ್ರು ಹೊಳ್ ನೋಡ ಈಗಿನ ಕಾಲದ ಮಕ್ಕಳು ಅಂದ್ರ ತಂದೆ ತಾಯಿ ಸತ್ರು ಹೊಳ್ ನೋಡ್ಯಾರೋ ಅನ್ನೋ ಭರಾಸೆ ಇಲ್ಲ ನೋಡ್ರಿ ಸಾಹೇಬ್ರ. ನೀ ಬರ್ದಿದ್ರಲ್ಲ ಆ ಕತಿ, ತಂದೆ ಸತ್ತಾಗ ಮಗ ಮಣ್ಣಿಗಂತ ಕಷ್ಟಪಟ್ಟು ಬರ್ತಾನ, ಅಷ್ಟ್ರೊಳಗ ಮಣ್ಣು ಮುಗ್ದಿರ್ತೈತೆ. ಏನ್ರಿ ಅದ್ರ ಹೆಸರು? ಓ, ಮುದುಕನ ಮಾತಿನ ದೇಶಾವರಿಯಲ್ಲಿ ಬರಿಯ ಸುಳ್ಳೇ ಇರಲಿಲ್ಲ ಹಾಗಾದರೆ. ಆ ಕಥೆಯನ್ನು ಈ ಮುದುಕ ಈ ವಯಸ್ಸಿನಲ್ಲಿ ನಿಜವಾಗಿಯೂ ಓದಿರಬಹುದೇ? ಅಥವಾ ದೇಶಪಾಂಡೆ ಆತನಿಗೆ ಈ ಕಥೆಯ ಬಗ್ಗೆ ಹೇಳಿರಬಹುದೇ? ಏನೇ ಇದ್ದರೂ ಆ ಮಾತಿಗಿಂತ ನನ್ನ ಮನಸ್ಸು ಸ್ವಲ್ಪ ಮೆತ್ತಗಾಯಿತು. ಆದರೂ ಅವನ ದೇಶಾವರಿ ನನ್ನ ಭಾವನೆಗಳನ್ನು ದುರುಪಯೋಗಪಡಿಸಿಕೊಳ್ಳಲು ಬಿಡಬಾರದು ಎನಿಸಿತು. ಮುದುಕ ಆ ಕಥೆಯ ನೆನಪು ಮಾಡಿಕೊಳ್ಳಲು ಬಹಳ ಕಷ್ಟಪಟ್ಟ. ನನಗೆ ಅದರ ಹೆಸರು ನಾಲಿಗೆಯ ತುದಿಯ ಮೇಲೆ ಇತ್ತು, ಆದರೆ ಹೇಳಲಿಲ್ಲ. ಇದು ಕೂಡ ದೇಶಾವರಿಯ ಒಂದು ಪರಿಚಿತ ತಂತ್ರವೇ ಆಗಿರಬಹುದಲ್ಲವೇ? ಏನೋ ಒಂದು ಅಸ್ಪಷ್ಟ ಸೂಚನೆಯನ್ನು ಬಿಟ್ಟು ನೋಡುವುದು, ಬಲಿಪಶು ಅದನ್ನು ಅಮಾಯಕವಾಗಿ ನಂಬಿ ಅದಕ್ಕೊಂದು ಸ್ಪಷ್ಟ ಆಕಾರ ಕೊಡುವುದು, ನಂತರ ದೇಶಾವರಿ ಇನ್ನಷ್ಟು ಆತ್ಮವಿಶ್ವಾಸದಿಂದ ಅದನ್ನು ವಿಸ್ತರಿಸುವುದು. ನಾನಾಗಿ ಈ ತಂತ್ರದಲ್ಲಿ ಭಾಗವಹಿಸಿ ಆ ಮುದುಕನಿಗೆ ಸಹಾಯ ಮಾಡಲು ಹಗ್ಗ ಕೊಟ್ಟು ಕೈ ಕಟ್ಟಿಸಿಕೊಳ್ಳಲು ಮನಸ್ಸಾಗಲಿಲ್ಲ.
ಅವನು ಕಥೆಯ ಹೆಸರು ನೆನಪಿಸಿಕೊಳ್ಳಲು ನಡೆಸಿದ್ದ ಒದ್ದಾಟವನ್ನು ನೋಡುತ್ತಾ ಮನಸ್ಸಿನಲ್ಲಿಯೇ ಮುಸಿ ಮುಸಿ ನಗುತ್ತಾ ಕುಳಿತುಕೊಂಡೆ. ಕೊನೆಗೆ ಇದನ್ನೆಲ್ಲ ನೋಡುತ್ತಾ ಕುಳಿತಿದ್ದ ನನ್ನ ಮಗಳು ಕಥೆಯ ಹೆಸರು ನೆನಪು ಮಾಡಿಕೊಟ್ಟಳು. ಮುದುಕನಿಗೆ ಬಹಳ ಸಂತೋಷವಾಯಿತು. ಏ, ನಿಮ್ ಮಗಳು ಬಹಳ ಶಾಣಕ್ಕೆ ಅದಾಳ್ರಿ, ತಂದೆ ಹಂಗ ಪ್ರತಿಭಾವಂತ ಮಗಳು, ಈಕಿನೂ ಬರಿತಾಳೇನ್ರಿ? ಹತ್ತು ಹನ್ನೆರಡು ವರ್ಷದ ಹುಡುಗಿ ಏನು ಬರೆದಾಳು? ಇದು ಒಂದು ಮುದುಕನ ದೇಶವರಿ ಚಾಲು ಎಂದುಕೊಂಡು, ಇಲ್ಲ ಬರೇ ಓದ್ತಾಳ ಅಷ್ಟ ಎಂದೆ. ಮುದುಕ ಅವಳ ಹೆಸರು ಕೇಳಿದ. ಗಲ್ಲ ಹಿಡಿದು, ದೊಡ್ಡಾಕೆ ಆದ್ಮೇಲ ನೀನು ನಿಮ್ಮಪ್ರಂಗ ಒಳ್ಳೊಳ್ಳೆ ಪುಸ್ತಕ ಬರೆದು ದೊಡ್ಡ ಸಾಹಿತಿ ಆಗ್ಬೇಕು ನೋಡವಾ ಎಂದ. ಆ ಕಥೆ ನೋಡ್ರಿ ಸಾಹೇಬ್ರ, ಅಗದಿ ನನ್ನ ಅನುಭವ ಇದ್ದಂಗೈತಿ. ನಮ್ ತಂದೆ ತಾಯಿ ತೀರ್ಕೊಂಡಾಗ ನಾನು ಹಿಂಗ ಒಂದು ಹಳ್ಳಿ ಊರಾಗ ಇದ್ದೆ. ಅವರು ಹಾವ್ಯಾರಾಗ ಇದ್ರು. ಮಣ್ಣಿನ ಹೊತ್ತಿಗೆ ಹೋಗ್ಬೇಕಂತ ಎಷ್ಟು ಕಷ್ಟಪಟ್ರು ಸಾಧ್ಯ ಆಗ್ಲಿಲ್ಲ. ಎರಡು ಸಲನೂ ಮಣ್ಣು ತಪ್ಪಿತು. ಎಷ್ಟು ದುಃಖ ಆತು ಅಂತೀರಿ. ನಿಮ್ ಕಥೆಯೊಳಗ ನನಗ ಅವಾಗ ಆಗಿದ್ದ ದುಃಖಕ್ಕ ಬಾಯ್ ಕೊಟ್ಟಂಗನ್ಸಿ ಆಶ್ಚರ್ಯ ಆತು. ಓದಿ ಹತ್ತು ಬಿಟ್ಟೆ. ಮೂರ್ನಾಲ್ಕ್ ದಿನ ಅದ್ರದಾ ಗುಂಗು ಹಿಡ್ದಂಗಾಗಿತ್ತು. ಹತ್ತು ಕತಿ ಬರೆಯೋದಿಕ್ಕಿಂತ ಮುತ್ತಿನಂತ ಇಂಥದೊಂದು ಕತಿ ಬರಿಬೇಕು ನೋಡ್ರಿ. ಅದನ್ನು ಓದಿದಾಗ ನೀವು ಸಾಕಷ್ಟು ವಯಸ್ಸಾದವರು ಇರ್ಬೇಕು ಅಂತ ಅಂದುಕೊಂಡಿದ್ದೆ. ಈಗ ನೋಡಿದ್ರ ಇನ್ನೂ ನನ್ನ ಸಣ್ಣ ಮಗನಕ್ಕಿಂತ ಚಿಕ್ಕವರು. ಈ ವಯಸ್ಸಿನಾಗ ಇಂಥ ಅನುಭವ, ಇಂಥ ತಿಳುವಳಿಕೆ ಅಂದ್ರ ಎಲ್ಲ ದೇವರ ದೇಣಿಗೆ. ಮುದುಕ ಮತ್ತೆ ಅದೇ ಜಾಡಿಗೆ ತಿರುಗಿ ಬಂದ. ಅವನ ಮಾತಿನಲ್ಲಿ ಭಾವುಕತೆ ಬಂದಿತ್ತು. ಹೊಗಳಿಕೆ ಉತ್ಪ್ರೇಕ್ಷೆಗಳಂತೂ ಸರಿಯೇ. ದೇಶಾವರಿಯಲ್ಲಿ ಬಹುಶಃ ಅವನು ಈವರೆಗೆ ಬರೀ ನೆಲ ಹದ ಮಾಡಿಕೊಳ್ಳುವ ಕೆಲಸ ಮಾಡಿದ್ದ. ಇನ್ನು ಗುರಿಗೆ ಬರಬೇಕು. ಇನ್ನೇನು ಬಂದಾನು. ಅದೇ ಪರಿಚಿತವಾದ ವಿನ್ಯಾಸ. ದೇಶಾವರಿ ಕಲೆಯ ವಿವಿಧ ಹಂತಗಳನ್ನು ಅವನು ನಿಧಾನವಾಗಿ ಏರತೊಡಗಿದ್ದ. ಬಲೆಯನ್ನು ಕಲಾತ್ಮಕವಾಗಿ ಹರಡತೊಡಗಿದ್ದ. ಮುದುಕನ ಬಗ್ಗೆ ಜುಗುಪ್ಸೆ ಆಯಿತು, ಭಯವಾಯಿತು. ಅವನ ಬಲೆಯಿಂದ ತಪ್ಪಿಸಿಕೊಳ್ಳುವುದು ಹೇಗೆಂದು ತೋಚದೆ ಚಟಪಡಿಸಿದೆ. ಬರುಬರುತ್ತ ನನ್ನ ತಾಳ್ಮೆ ಮೀರುತ್ತಾ ಬಂತು. ಆ ಮುದುಕನ ಮೇಲೆ ಸಿಟ್ಟು ಬರತೊಡಗಿತು. ಒಂದು ಸಲ ಅನಿಸಿತು, ಈ ಮುದುಕ ತನ್ನ ಉದ್ದೇಶದ ಕೊನೆಯ ಹಂತಕ್ಕೆ ಬರುವ ಮುಂಚೆಯೇ ಅವನ ಕೈಯಲ್ಲಿ ಒಂದು ಹತ್ತು ರೂಪಾಯಿ ನೋಟು ಇಟ್ಟು ಇಲ್ಲಿಂದ ಹೊರಟು ಬಿಡಬೇಕು. ಅವನು ಬೀಸುತ್ತಿದ್ದ ಬಲೆಯಲ್ಲಿ ಗೊತ್ತಿದ್ದು ಇದ್ದು ಸಿಕ್ಕು ಸೋಲುವುದಕ್ಕಿಂತ ಇದು ಹೆಚ್ಚು ಗೌರವಯುತವಾದ ಮಾರ್ಗ. ಮುದುಕ, ಯಾಕ್ ಸುಮ್ನ ತ್ರಾಸ್ ತಗೊಂತಿ? ನಿನಗೇನು ಬೇಕು ಅಂತ ನನಗ ಗೊತ್ತು. ಈಕ ಹಿಡಿ, ಹೊರಡು ಇಲ್ಲಿಂದ. ಇನ್ನೊಂದು ಸಲ ಅನಿಸಿತು, ನೋಡ್ರಿ ಯಜಮಾನ್ರ, ನೀವಿಷ್ಟೆಲ್ಲ ಸುತ್ತಾಡಿ ಸುತ್ತಾಡಿ ಎಲ್ಲಿಗೆ ಬರ್ತೀರಿ ಅಂತ ನನಗೆ ಗೊತ್ತೈತಿ. ನಾನ್ ನಿಮ್ಗ ಒಂದು ಪೈಸಾನೂ ಕೊಡೋದಿಲ್ಲ, ಸುಮ್ನ ತ್ರಾಸ್ ತಗೋಬೇಡ್ರಿ ಎಂದು ನಿಷ್ಠುರವಾಗಿ ಹೇಳಿ ಅಲ್ಲಿಂದ ಹೊರಟು ಬಿಡಬೇಕು. ಇವನದೇನು ಪೀಡೆ ನನಗೆ? ಎಲ್ಲಿಯವನೋ ಏನು ಕಥೆಯೋ. ಯಾರ್ಯಾರೋ ಸಂಬಂಧವಿಲ್ಲದ ಬಿಕಾರಿಗಳು ಕೂಡ ನನ್ನನ್ನು ಇಷ್ಟು ಸುಲಭವಾಗಿ ಮರಳು ಮಾಡಿ ಆಕ್ರಮಿಸಿಕೊಳ್ಳಲು ಯಾಕೆ ಬಿಡುತ್ತೇನೆ? ಇದಲ್ಲಿಯ ದೌರ್ಬಲ್ಯ. ಅಷ್ಟರಲ್ಲಿ ಕೌಂಟರಿನ ಬಾಗಿಲು ತೆರೆಯಿತು. ಕಾರಕೂನ ತಿರುಗಿ ಬಂದಿದ್ದ. ಅವನಿಗಾಗಿ ಕಾಯುತ್ತಿದ್ದ ನಾಲ್ಕೆಂಟು ಜನ ಓಡಿ ಹೋಗಿ ಸಾಲಿನಲ್ಲಿ ನಿಂತುಕೊಂಡರು.
ಪಾರಾದೆ ಎಂದುಕೊಂಡು ಹೇಳದೆ ಕೇಳದೆ ನಾನು ಅವಸರದಿಂದ ಎದ್ದು ಹೋಗಿ ಸಾಲಿನಲ್ಲಿ ಸೇರಿಕೊಂಡು ಬಿಟ್ಟೆ. ಗೌರಿಯು ನನ್ನನ್ನು ಹಿಂಬಾಲಿಸಿ ಬಂದಳು. ಮುದುಕ ಆಕೆಯನ್ನು ಅಲ್ಲೇ ಉಳಿಸಿಕೊಳ್ಳಲು ಯತ್ನಿಸಿದ. ಬಹುಶಃ ನಾನು ಟಿಕೆಟ್ ತೆಗೆಸುವುದು ಆದ ಮೇಲೆ ಮತ್ತೆ ಇವನು ನನ್ನನ್ನು ಹಿಡಿದುಕೊಳ್ಳುತ್ತಾನೇನೋ ಎಂದು ಕಸಿವಿಸಿ ಆಯಿತು. ಆದರೆ ಪುಣ್ಯಕ್ಕೆ ಗೌರಿ ಅವನ ಬಳಿ ನಿಲ್ಲಲಿಲ್ಲ. ತಾನೂ ಬಂದು ನನ್ನ ಹತ್ತಿರ ನಿಂತುಕೊಂಡಳು. ಮುದುಕ ಮಾತ್ರ ಇನ್ನು ಬೆಂಚಿನ ಮೇಲೆ ಕುಳಿತೇ ಇದ್ದ. ಅವನು ಸುಲಭವಾಗಿ ನನ್ನನ್ನು ಬಿಟ್ಟು ಕೊಡುವ ಹಾಗೆ ಕಾಣಲಿಲ್ಲ. ಅವನ ಕಡೆ ನೋಡಲೇಬಾರದೆಂದು ಸಾಲಿನಲ್ಲಿ ಮಗ್ನನಾಗಿದ್ದವನಂತೆ ನಿಂತುಕೊಂಡಿದ್ದೆನಾದರೂ ಮನಸ್ಸೆಲ್ಲ ಅವನ ಕಡೆಗೆ ಇತ್ತು. ಆಗಾಗ ಅವನು ಇನ್ನು ಅಲ್ಲೇ ಇದ್ದಾನೋ ಹೊರಟು ಹೋಗಿದ್ದಾನೋ ಎಂದು ಕದ್ದು ಕದ್ದು ನೋಡಿದೆ. ಮುದುಕ ತನ್ನ ಕೈಚೀಲದಲ್ಲಿ ಏನೋ ಕಿತ್ತಾಡುತ್ತಿರುವಂತೆ ಕಂಡಿತು. ಟಿಕೆಟ್ ತೆಗೆಸಿದೊಡನೆ ಗದ್ದಲದಲ್ಲಿ ಅವನ ಕಣ್ಣಿಗೆ ಬೀಳದಂತೆ ಪಾರಾಗಿ ಹೋಗಿಬಿಡಬೇಕೆಂದು ಲೆಕ್ಕ ಹಾಕತೊಡಗಿದೆ. ಟಿಕೆಟ್ ತೆಗೆಸಿದ ಮೇಲೆ ಮತ್ತೊಂದು ಸಲ ಆ ಮುದುಕ ಕುಳಿತಿದ್ದ ಜಾಗೆಯ ಕಡೆ ನೋಡಿದೆ. ಅವನು ಅಲ್ಲಿರಲಿಲ್ಲ. ಹೊರಟು ಹೋಗಿರಬಹುದು ಎನಿಸಿ ಮನಸ್ಸು ಹಗುರವಾಯಿತು. ತಡ ಮಾಡಿದರೆ ಮತ್ತೆ ಕೆಲಸ ಕೆಟ್ಟಿತೆಂದು ಅವಸರದಿಂದ ಗೌರಿಯ ಕೈ ಹಿಡಿದುಕೊಂಡು ಬಾಗಿಲಿನ ಕಡೆ ನುಗ್ಗಿದೆ. ಸಾಹೇಬ್ರಾ! ಬಾಗಿಲಲ್ಲೇ ಮುದುಕನ ದನಿ. ಬೆಚ್ಚಿ ಬಿದ್ದು ನೋಡಿದೆ. ಮುದುಕ ಕೈಯಲ್ಲೊಂದು ಕಿತ್ತಳೆ ಹಣ್ಣನ್ನು ಹಿಡಿದುಕೊಂಡು ದುತ್ತೆಂದು ಪ್ರತ್ಯಕ್ಷನಾದ. ಏನು ತಿಳ್ಕೋಬಾರ್ದು. ಸರಿ, ಕೊನೆಗೆ ಗುರಿ ತಲುಪಿಯೇ ಬಿಟ್ಟ, ಇನ್ನು ತಪ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ ಎನಿಸಿ ಬಂದದ್ದನ್ನು ಎದುರಿಸಲು ತಯಾರಾಗಿ ನಿಂತುಕೊಂಡೆ. ನನ್ ಪರವಾಗಿ ದಯಮಾಡಿ ನಿಮ್ ಮಗಳಿಗೆ ಈ ಹಣ್ಣು ಕೊಡ್ಬೇಕು. ಮುದುಕನ ದನಿಯಲ್ಲಿ ಯಾಚನೆ ಇತ್ತು. ಒಂದು ಕ್ಷಣ ಏನು ಮಾಡಬೇಕೆಂಬುದೇ ಹೊಳೆಯಲಿಲ್ಲ. ಮುದುಕನ ಬಗ್ಗೆ ಏನೇನೋ ಯೋಚಿಸಿ ಏನೇನೋ ನಿರೀಕ್ಷಿಸುತ್ತಾ ದುಗಡದಿಂದ ತುಂಬಿಕೊಂಡಿದ್ದ ಮನಸ್ಸು ಒಮ್ಮೆಲೆ ಬರಿದಾಗಿ ಬಿಟ್ಟಂತೆ ತೋರಿತು. ಬರಿದೆ ಕೈ ಮುಂದೆ ಮಾಡಿದೆ. ಮುದುಕರು ಹಣ್ಣನ್ನು ನನ್ನ ಕೈಯಲ್ಲಿಟ್ಟು ಮೃದುವಾಗಿ ಒತ್ತಿದರು. ಮುಖದಲ್ಲಿ ಹೌದೋ ಅಲ್ಲವೋ ಅನ್ನುವಷ್ಟು ಮುಗುಳು ನಗೆಯಿತ್ತು. ನಾನು ನೋಡುತ್ತಾ ನಿಂತ ಹಾಗೆಯೇ ಅವಸರದಿಂದ ಗಿಡ್ಡ ನಡಿಗೆಯಲ್ಲಿ ಲಟು ಲಟು ಹೆಜ್ಜೆ ಇಡುತ್ತಾ ತಿರುಗಿ ಕೂಡ ನೋಡದೆ ಬಸ್ ಸ್ಟ್ಯಾಂಡಿನ ಒಳಗೆ ಹೊರಟು ಹೋದರು. ಗೌರಿಗೂ ಅವರ ನಡತೆ ವಿಚಿತ್ರವೆನಿಸಿರಬೇಕು. ಯಾರಪ್ಪ ಅವರು ಎಂದಳು. ಅವರು ಯಾರೆಂದು ನನಗಾದರೂ ಎಲ್ಲಿ ಗೊತ್ತಿತ್ತು? ಇಷ್ಟು ಹೊತ್ತು ಅವರೊಡನೆ ಮಾತನಾಡಿದ್ದರೂ ಅವರ ಹೆಸರು ಏನೆಂದೂ ಕೂಡ ತಿಳಿದಿರಲಿಲ್ಲ. ಸುಮ್ಮನಿದ್ದೆ. ಈ ಹಣ್ಣು ಯಾಕ ಕೊಟ್ಟು ಹೋದ್ರು? ಗೌರಿ ಮತ್ತೆ ಕೇಳಿದಳು. ಅದು ನನಗೆ ಗೊತ್ತಿರಲಿಲ್ಲ. ಒಂದು ಸಲ ಅವರು ಕೊಟ್ಟು ಹೋಗಿದ್ದ ಆ ಕಿತ್ತಳೆ ಹಣ್ಣು ನೋಡಿದೆ. ಮತ್ತೆ ಅವರು ಹೊರಟು ಹೋದ ದಿಕ್ಕು ನೋಡಿದೆ. ಇಲ್ಲಿಗೆ ಗಿರಡ್ಡಿ ಗೋವಿಂದರಾಜರವರು ಬರೆದ ತಿರುಕರು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.